ಕಾಣುವಾಸೆಯಲ್ಲಿರುವೆ ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವಾಸೆಯಲ್ಲಿರುವೆ ಭುವಿಯಲ್ಲೋ ವಾನಲ್ಲೋ ಇನ್ನೆಲ್ಲೋ ನಾ ಕಾಣೆ ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವಾಸೆ ಎಲ್ಲಿರುವೆ. ಬೆಳಿಗ್ಗೆ 11 ಗಂಟೆಗೆ ಬರ್ತೀನಿ ಅಂತ ಹೇಳಿದ ಸೂರ್ಯ ಇಷ್ಟೊತ್ತಾದ್ರೂ ಯಾಕೆ ಬರಲಿಲ್ಲ? ಆ ದುಷ್ಟ ಪಾಕಿಸ್ತಾನಿಗಳು ನಮ್ಮ ಗಡಿಯಲ್ಲಿ ಕಾಲಿಟ್ಟಿದ್ದಾರೆ ಅಂತ ಸುದ್ದಿ ಬಂದಿದೆ. ಒಂದ್ ವೇಳೆ ಮಿಲಿಟರಿಯಿಂದ ಏನಾದರೂ ಇವರಿಗೆ ಕರೆ ಬಂದಿರಬಹುದು. ಛೆ, ಹಾಗೇನಾದ್ರೂ ಇದ್ದಿದ್ರೆ ನನಗೆ ಇನ್ಫಾರ್ಮ್ ಮಾಡ್ತಾ ಇದ್ರು. ಇಲ್ಲ, ನನ್ನ ಸೂರ್ಯ ಒಮ್ಮೆ ಮಾತು ಕೊಟ್ಟ ಮೇಲೆ ಯಾವತ್ತೂ ತಪ್ಸಲ್ಲ, ಖಂಡಿತವಾಗ್ಲೂ ಬಂದೇ ಬರ್ತಾರೆ. ಅವರ ಸವಿ ನೆನಪಲ್ಲಿ ಈ ಕವನ ಬರಿತಾ ಇದ್ದೀನಿ. ಅವ್ರು ಬಂದ ತಕ್ಷಣ ಸರ್ಪ್ರೈಸ್ ಆಗಿ ಪ್ರೆಸೆಂಟ್ ಮಾಡ್ತೀನಿ. ಭೂಮಿಗೆ ಬೆಳಕು ನೀಡುವ ಸೂರ್ಯ ಅಜರಾಮರ ಆ ವಾನಿನಲ್ಲಿ, ಈ ಸುಮತಿ ಬಾಳಲ್ಲಿ ಬೆಳಕು ನೀಡುವ ನನ್ನೊಲವಿನ ಸೂರ್ಯ ವಿರಜಮನ ಈ ನನ್ನ ಪುಟ್ಟ ಹೃದಯದಲ್ಲಿ. ಇಂತಿ ನಿಮ್ಮ ಬರುವಿಕೆಯನ್ನೇ ಎದುರು ನೋಡುತ್ತಿರುವ ನಿಮ್ಮ ಪ್ರೀತಿಯ ಧರ್ಮಪತ್ನಿ ಸುಮತಿ.
ಕಲ್ಲು ಸಕ್ಕರೆಯಂತೆ, ಬೆಲ್ಲ ಬೆಣಸಿಯಂತೆ, ಮಾವು ಮಲ್ಲಿಗೆಯಂತೆ, ಹಾಲು ಜೇನಿನಂತೆ ನನ್ನ ಬಾಳಲ್ಲಿ ಹರಿಸಿದೆ ಸಂತೋಷದ ಹೊಳಲು. ಈ ಕ್ಷಣದಲ್ಲಿ ಬಂದೆ ನಿನ್ನೆದುರಲ್ಲಿ ನಾನು.
ಸೂರಿ, ಯಾವಾಗ ಬಂದ್ರಿ? ಎಲ್ಲಿದ್ರಿ ಇಷ್ಟೊತ್ತನ?
ಈಗ ತಾನೇ ಬಂದೆ. ಕಣ್ಣಿಗೆ ಹಬ್ಬ ಉಂಟು ಮಾಡು ಬಣ್ಣ ಬಣ್ಣ ಸೀರೆಯನ್ನುಟ್ಟುಕೊಂಡು ಸುಮಧುರವಾದ ಕಂಠದಿಂದ ಕಿವಿಗೆ ಇಂಪಾಗೋ ತರ ಕವನ ವಾಚಿಸ್ತಾ ಇದೆಯಲ್ಲ, ನಾನು ಹೃದಯ ತುಂಬಿ ಮರುಗಿನಿತ್ತು ಕೇಳ್ತಾ ಇದ್ದೆ. ಮತ್ತೆ ನಮ್ಮವರು ಕವಯತ್ರಿ ಆಗ್ತಿದ್ರು ಅನ್ನಂಗಾಯ್ತು.
ಇದಕ್ಕೆಲ್ಲ ನೀವೆಲ್ವೇ ಕಾರಣ?
ಅಲ್ಲ, ನಾನು ಹೇಗೆ ಕಾರಣ ಆಗ್ತೀನಿ?
ಹೇಗೆ ಅಂತ ಕೇಳ್ತಾ ಇದ್ದೀರಲ್ಲ, ನೀವು ನನಗಾಗಿ ಬರೆಯುತ್ತಿದ್ದ ಒಂದೊಂದು ಪತ್ರ ಕೂಡ ಒಂದೊಂದು ಕವನಗಳಿದ್ದಂತೆ. ಆ ನಿಮ್ಮ ಸವಿ ನೆನಪಲ್ಲೇ ಕಾಲ ಕಳೀತಿದ್ದೆ.
ಹಾಗಾದ್ರೆ ಈ ನಿನ್ನ ತುಟಿಯಿಂದ ಆ ಸಿಹಿ ಅಂಶವನ್ನು ಹಂಚಿಕೊಡ್ತೀಯಾ ಸ್ವಲ್ಪ?
ಹಾಗಾದ್ರೆ ಅಯ್ಯೋ, ಏನ್ರಿ ನೀವು ಅದು ಇಲ್ಲಿ ಇಷ್ಟೊತ್ತಲ್ಲಿ?
ಏನಾಗಿದೆ ಇಲ್ಲಿ? ನಮ್ಮ ಮನೆಯ ಮೇಲೆ ಪ್ರಶಾಂತವಾದ ಸ್ಥಳ, ಮನೆ ಮುಂದೆ ಹಕ್ಕಿಗಳ ಚಿಲಿಪಿಲಿ ಕಲರವ, ಚಿಗುರು ನಿಂತ ಮಾಮರದಿಂದ ಕೋಗಿಲೆಯ ಧ್ವನಿ ಇಂಪಾಗಿ ತೇಲಿ ತೇಲಿ ಬರ್ತಾ ಇದೆ. ಅಲ್ಲ ಕಣೆ, ನಮ್ಮಿಬ್ಬರ ಪ್ರಣಯಕ್ಕೆ ಇದೇ ಪ್ರಶಾಂತವಾದ ಸ್ಥಳ ಅಲ್ವೇ?
ರೀ, ನಿಮ್ಮ ಮಾತು ಕೇಳ್ತಾ ಇದ್ರೆ ಬೆಂಕಿ ಮುಂದೆ ಬೆಣ್ಣೆ ಕರಗಿದಂತೆ ಎಲ್ಲಿ ನಾನು ಕರ್ಗ ಹೋಗ್ತೇನೆ ಅನ್ನೋ ಭಯ ನನಗೆ.
ಕೇಳ್ತಾ ಇದ್ರೆ ಹಾ ಹಾ ಸುಮತಿ, ಬೆಣ್ಣಿನ ಒಯ್ದು ಬೆಂಕಿ ಮುಂದೆ ಇಟ್ಟಾಗಲೇ ತಿನ್ನೋದಕ್ಕೆ ಶುದ್ಧವಾದ ತುಪ್ಪ ಸಿಗೋದಲ್ವೇ?
ಅಯ್ಯೋ, ಮಗು ಬಂದ್ಬಿಟ್ರೆ?
ಮಗು ಬಂದ್ಬಿಟ್ರಿ ಹೀಗೆ ಹಾಗೆ ಮಗು ಬರ್ತಾನೆ? ಮಗೊಂದು ಸ್ಕೂಲ್ ನಡೆಯೋ ಸಮಯ, ಮಗುನ ಹೆಸರು ಹೇಳಿ ನನಗೆ ಸತಾಯಿಸ್ತಾ ಇದೀಯಾ?
ರೀ, ಇಷ್ಟು ದಿನ ಸಿಗದೇ ಇರೋ ನಿಮ್ಮ ಪ್ರೀತಿನ ಅಸಲು ಬಡ್ಡಿ ಸಮೇತ ವಸೂಲಿ ಮಾಡ್ತೇನೆ.
ಪ್ರೀತಿನ ಏ ಚಿನ್ನ, ಮೊದಲು ಅಸಲು ಕೊಡುವ, ಯಾಕಂದ್ರೆ ನನ್ನ ಪ್ರೇಮದ ಬಯಕೆ ಕ್ಷಣ ಕ್ಷಣ ಹೆಚ್ಚಾಗ್ತಾ ಇದೆ, ಆಮೇಲೆ ಬಡ್ಡಿ ಕೊಡುವಂತೆ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಚುಮು ಚುಮು ಚಳಿಯಲಿ ರವಿಯಾರತ್ಮೆಯಲಿ, ಚುಮು ಚುಮು ಚಳಿಯಲಿ ರವಿಯಾರತ್ಮೆಯಲಿ,
ನಿರ ನಿರ ಮಿಂಚುವೆ
ನೀರತೆಯ ರೂಪವೇ,
ನಿರ ನಿರ ಮಿಂಚುವೆ
ನೀರತೆಯ ರೂಪವೇ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ನನ್ನ ನಯನವು ನಿನ್ನ ನಯನವು, ನನ್ನ ನಯನವು ನಿನ್ನ ನಯನ, ತುಂಬಿಸುವ ಕವಕವು ಈ ಕಾಮನ ರೂಪವು, ತುಂಬಿಸುವ ಕವಕವು ಈ ಕಾಮನ ರೂಪವು. ಹೆಚ್ಚಾಗಿ ಹರಿವ ಹರಿವ ಈ ಎದೆಯ ಕರವೇ ಕರವೇ,
ಲಾಲು ಕಡಲಾಗಿ, ಲಾಲು ಕಡಲಾಗಿ, ಲಾಲು ಕಡಲಾಗಿ, ಲಾಲು ಕಡಲಾಗಿ.
ಬರುವೆ. ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ.
ಎಂದೆಯೂ ಲವ್ಯ ಜೀವನ ಬೈದರ ಸಮಯ ಗಳಿಗೆಯಲ್ಲಿ.
ಅನುರಾಗದ ಮುಕ್ತಿ ಉರುಳಿ ಕಾದಿದೆ, ಅನುರಾಗದ ಮುಕ್ತಿ ಉರುಳಿ ಕಾದಿದೆ. ಈ ಆಶಾ ಲತೆಯಲಿ, ಈ ಆಶಾ ಲತೆಯಲಿ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
Jai Hind Major Surya.
Jai Hind, yes sir.
Major Surya, Pakistani सेना सीमा पर आक्रमण कर रही है। युद्ध की आशंका है। आपको तुरंत निकल जाना चाहिए और ड्यूटी पर रिपोर्ट करना चाहिए। You have been made the commander of this army mission. You should go immediately. Jai Hind.
Jai Hind, yes sir. Sumathi, ಎಲ್ಲ ಕೇಳಿಸ್ಕೊಂಡೀಯ? ಯಾಕೆ ಕಣ್ಣಲ್ಲಿ ನೀರು?
ರೀ, ಏನ್ರಿ ಇದು ನನ್ನ ದುರ್ದೈವ? ಹೆಂಡತಿ ಮಕ್ಕಳ ಜೊತೆ ಖುಷಿಯಾಗಿರ್ಬೇಕು ಅಂತ ರಜೆ ಹಾಕಿ ಬಂದಾಗ್ಲೆಲ್ಲ ಏನಾದ್ರೂ ಒಂದು ತೊಂದರೆ ಆಗ್ತಾನೆ ಇರುತ್ತಲ್ಲ. ನಿಮ್ಮ ಜೊತೆ ಸಂತೋಷವಾಗಿರೋದು ನನ್ನ ಹಣೆಯಲ್ಲಿ ಬರ್ದೇ ಇಲ್ವಾ?
ದುರ್ದೈವ ಅಲ್ಲ ಕಣೆ, ಇದು ಸುದೈವ. ಎಲ್ಲರ ಬಾಳಿನಲ್ಲಿ ಇಂಥ ಅವಕಾಶ ಒದಗಿ ಬರುವುದಿಲ್ಲ. ಆರ್ಮಿಯಲ್ಲಿ ನಿನ್ನ ಹೈಯರ್ ಆಫೀಸರು ನಿನ್ನ ಗಂಡನ ಪರಾಕ್ರಮದ ಮೇಲೆ ವಿಶ್ವಾಸವಿಟ್ಟು ಈ ಸಲ ಮಿಷನರಿಗೆ ನನ್ನನ್ನು ಚೀಫ್ ಕಮಾಂಡರ್ ಆಗಿ ಮಾಡಿದ್ದಾರೆ. ಪದೇ ಪದೇ ನಮ್ಮ ದೇಶದ ಮೇಲೆ ದಂಡ ಎತ್ತಿ ಬರುತ್ತಿರುವ ಪಾಕಿಸ್ತಾನಿಗಳನ್ನು ಮಟ್ಟ ಹಾಕಲು ಚಿನ್ನ ಸಂತೋಷದಿಂದ ಕಳಿಸಿಕೊಡ್ಲೇಬೇಕು ನೀನು.
ರೀ, ಆ ದುಷ್ಟ ಪಾಕಿಸ್ತಾನಿಗಳು ನಮ್ಮ ಗಡಿಯಲ್ಲಿ ಕಾಲಿಟ್ಟಿದ್ದಾರೆ ಅಂದ್ರೆ ಸಕಲ ಸಿದ್ಧತೆಗಳನ್ನ ಮಾಡ್ಕೊಂಡೇ ಬಂದಿರ್ತಾರ.
ಅವರೇನಂತೆ ಮಂತ್ರ ಕುತಂತ್ರಗಳನ್ನು ಮಾಡಲಿ, ಅವರೇನ ಸಿದ್ಧತೆಗಳನ್ನು ಮಾಡಿಕೊಂಡಿರಲಿ, ಆ ಭೂಗತ ಪಾತಕಿಗಳನ್ನು ಮಟ್ಟ ಹಾಕಿ ಭಾರತದ ನೆಲದ ಕೀರ್ತಿ ಪತಾಕೆಯನ್ನು ಎತ್ತಿ ಹಿಡಿತೀನಿ. ಚಿನ್ನ, ಸಂತೋಷದಿಂದ ಕಳಿಸಿಕೊಡ್ತೀಯ.
ಸುಭಾಷ್ ಭಗತರ ಕ್ರಾಂತಿಯ ಇಂಡಿಯಾ.
ಸುಮತಿ, ಇದು ನಿರ್ಣಾಯಕ ಯುದ್ಧ ನೋಡು. ಆ ಪಾಕಿಸ್ತಾನಿಗಳನ್ನು ಮಟ್ಟ ಹಾಕಿ ಭಾರತದ ಧ್ವಜವನ್ನು ಎತ್ತಿ ಹಿಡಿತೀನಿ. ಒಂದು ವೇಳೆ ಯುದ್ಧದಲ್ಲಿ ಸತ್ತು ಹುತಾತ್ಮನಾದರೆ ಈ ಪಾರ್ಥಿವ ಶರೀರದ ಮೇಲೆ ಭಾರತದ ಧ್ವಜವನ್ನು ಹೊತ್ತು ತರ್ತೀನಿ. ಒಂದು ಮಾತಂತೂ ಸತ್ಯ, ಈ ಪುಣ್ಯ ಭೂಮಿ ಮಣ್ಣಿಗೆ, ಈ ಗಣಿ ಗ್ರಾಮಕ್ಕೆ ಇಂಡಿಯನ್ ಫ್ಲಾಗ್ ಬರೋದಂತೂ ಸತ್ಯ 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 ಸತ್ಯ.
ಸಿದ್ದನು ಬಿಡವೋ ಮೂಢ.
ಬಲೋ ಭಾರತ್ ಮಾತಾ ಕಿ, ಬಲೋ.
ಭಾರತ್ ಮಾತಾ ಕಿ.
ಬಂದ್ರೆ ಭಸ್ಮವು ನೋಡ. ಜೈ ಜವಾನ್. ಗಾಂಧಿ.